ಇಷ್ಟು ಬಂದು ನಮ್ಮ ಬ್ರಾಂಚ್ ಬರುತ್ತೆ ಮೇಡಮ್.
Okay.
Shri Sai.
Mandya head office, Mandya, Mysuru, Hassan, Nagamangala, Kanakapura, Maddur, Ramanagara, Malavalli, T Narasipura ಎಲ್ಲ ಇದೆ.
ಹ್ಞೂ, ಓಕೆ. ಈ ಸೋಫಾ ಚೆನ್ನಾಗಿದೆ ಅಲ್ವಕ್ಕ? ಮನು, ಎಷ್ಟಿದು?
ಮೇಡಮ್. ಮೇಡಮ್, ಇದು ಬಂದು 35,000, 5 ವರ್ಷ ಗ್ಯಾರಂಟಿ.
ಹಾಂ ಹಾಂ
ಇದು ಬಂದು 26,000, ಇದು 5 ವರ್ಷ ಗ್ಯಾರಂಟಿ ಇರುತ್ತೆ.
ಹಾಂ
ಇದೆಲ್ಲ ಬಂದು ಫ್ರಿಜ್ಜಸ್ ಇರ್ತದೆ, ಆಲ್ ಇನ್ ಒನ್ ಬ್ರಾಂಡ್ ಸಿಗುತ್ತೆ ಮೇಡಮ್.
ಹಾಂ, ಹೇಳಪ್ಪ. ಹಾಂ, ಹೇಳಿ ಹೇಳಿ ಹೇಳಿ. ಹಾಂ, ಇದೇನು ರೇಟು?
ಇದು 26,000 ರೂಪಾಯಿ ಆಗುತ್ತೆ, 5 ವರ್ಷ ಗ್ಯಾರಂಟಿ ಇರುತ್ತೆ.
ಹಾಂ ಹಾಂ, ಯಾವುದು ಇದಾ?
ಅದು 24,000 ರೂಪಾಯಿ ಆಗುತ್ತೆ. ಇದು 24,000, ಅದು ಹಿಂದಗಡೆದು 32,000 ಆಗುತ್ತೆ.
ಇದು 24,000. ಹಾಂ, ಇದು 32,000.
ಅದು 26,000 ಅಗೈನು.
ಅದು 20, ಅದೇ ಅದು ಒಂದು ಸೆಕೆಂಡ್ ನಿಧಾನ ಹೇಳ್ಬೇಕು.
ಅದು ಬಂದು 35,000.
ಇದು 26,000 ಆಗುತ್ತೆ.
26 ಮೇಡಮ್.
ಮತ್ತು ಇದು ಬಂದು
ಮೇಡಮ್, ಇದು ಬಂದು 33,000 ರೂಪಾಯಿ ಆಗುತ್ತೆ ನಿಮಗೆ.
33,000 ಆಗುತ್ತೆ.
5 ವರ್ಷ ಗ್ಯಾರಂಟಿ ಇರುತ್ತೆ ಆಲ್ ಇನ್ ಒನ್.
ಓಕೆ, ಇದೆಷ್ಟು?
ಮೇಡಮ್, ಇದು ಬಂದು ಟೀಕು ಟೀಪಾಯಿ ಬರುತ್ತೆ ನಿಮಗೆ.
ಹಾಂ,
ಇದು ಬಂದು 8.5 ಆಗುತ್ತೆ ಮೇಡಮ್.
ಡಿಸ್ಕೌಂಟ್ ಏನಾದರೂ ಇದೆಯಾ ನಿಮ್ಮ ಶಾಪಲ್ಲಿ?
ಎಲ್ಲ ನಿಮಗೆಲ್ಲ ಹೇಳ್ತಾ ಇದ್ರೆ ಎಲ್ಲ ಡಿಸ್ಕೌಂಟ್ ಪ್ರೈಸ್ ಮೇಡಮ್.
ಎಲ್ಲ ಡಿಸ್ಕೌಂಟ್ ಪ್ರೈಸಲ್ಲೇ ಕೊಡ್ತಾ ಇರೋದಾ?
ಇದೆಲ್ಲ MRP ಹೋಗ್ತೀವಿ ಅಂದರೆ 40 ಸಮಥಿಂಗ್ ಇದೆ.
40.
26,900ಕ್ಕೆ ಆಫರ್ ಮಾಡಿದ್ದೀವಿ.
ಹಾಂ, 26?
900.
ಹೌದಾ?
ಹೌದು ಮೇಡಮ್, 26,900.
40 ಇರೋದು 26,900. ವಾವ್, ಸೂಪರ್ ಆಗಿದ್ರೆ.
ಅದರಲ್ಲೂ ಕ್ರೆಡಿಟ್ ಕಾರ್ಡ್ ಕೊಡ್ತು ಅಂತಂದರೆ ನಿಮಗೆ ಇನ್ನೂ ಡಿಸ್ಕೌಂಟ್ ಸಿಗುತ್ತೆ. ಇನ್ನೂ 3,500 ರೂಪಾಯಿ ಮೇಡಮ್.
ಪ್ಲಾಟಿನಮ್ ಕಾರ್ಡ್ ಕೊಟ್ಟರೆ? ಪ್ಲಾಟಿನಮ್ ಕಾರ್ಡ್ ಕೊಟ್ಟರೆ?
ಇನ್ನೂ ಸಿಗ್ಬೋದು, ಚೆಕ್ ಮಾಡೋಣ.
<laughs> ಓಕೆ ಓಕೆ ಓಕೆ. ಓವನ್ಗಳೆಲ್ಲ ಇದೆ.
ಓವನ್ಗಳೆಲ್ಲ ಇದೆ, ಆಲ್ ರೇಂಜ್ ಮಿಕ್ಸಸ್ ಇದೆ ಮೇಡಮ್.
ಹಾಂ, ಆಲ್ ರೇಂಜ್.
ಮಿಕ್ಸರ್ ಗ್ರೈಂಡರ್ ಸಿಗುತ್ತೆ.
Okay okay.
ಮತ್ತು ವಾಟರ್ ಪ್ಯೂರಿಫೈಸ್ ಎಲ್ಲ ಇದೆ. ಹೋಮ್ ಅಪ್ಲಯನ್ಸ್ ಎನಿ ಒನ್ ಸಿಗುತ್ತೆ ಮೇಡಮ್.
ಹಾಂ, ಅದೇ. Okay okay.
ಇನ್ನು ಮೇಲ್ಗಡೆ ಒಂದು ಫ್ಲೋರ್ ಇದೆ, ಅಲ್ಲಿ ವಾಷಿಂಗ್ ಮಿಷಿನ್, ಫ್ರಿಡ್ಜಸ್ಗಳು, ಸಿಂಗಲ್ ಡೋರ್ಗಳೆಲ್ಲ ಸಿಗುತ್ತೆ.
ಹ್ಞೂ, ಹಾಂ, ಹೋಗ್ಬೋದಾ?
ಹಾಂ, ಹೋಗಿ ಮೇಡಮ್.
ಮೇಲೆ ಹೋಗ್ಬೋದಾ?
ಹಾಂ, ಬನ್ನಿ ಮೇಡಮ್, ಹೋಗೋಣ.
ಓಕೆ. ಇದು ಟಿಪೆ ಚೆನ್ನಾಗಿದೆ. ಇದೇನು ರೇಟು? ಇದೇನಾದ್ರು ಸೋಫಾ ತೊಗೊಂಡ್ರೆ ಫ್ರೀ ಇದೆಯಾ ಅಥವಾ
ಯಾವ್ದು ಮೇಡಮ್ ಇದನ್ನ?
ಇದಾ ಎಕ್ಸ್ಟ್ರಾನಾ?
ಮೇಡಮ್, ಎಕ್ಸ್ಟ್ರಾ ಇದು. ಹಾಂ, ಫ್ರಿಜ್ಜು ಸೋಫಾ ಕಲರ್ಗೇನೆ ಮಾಡಿಸ್ಕೊಡ್ತೀವಿ.
ಹಾಂ ಹಾಂ ಹಾಂ. ಗ್ಯಾಸ್ ಸ್ಟವ್ಗಳು ಏನಕ್ಕ?
ಮ್ಯೂಟ್ ಮಾಡ್ದ ಅದನ್ನ? ಮೊಬೈಲ್ ಮ್ಯೂಟ್ ಮಾಡ್ಕೊಂಡ ವಾಯ್ಸ್ ಬರಲ್ಲ.
ಹ್ಞೂ, ಬನ್ನಿ ಇವಾಗ ಮೇಲ್ಗಡೆ ಹೋಗೋಣ.
ಬನ್ನಿ ಬನ್ನಿ.
ಮೇಡಮ್, ನಮ್ಮಿಂದ ಕವರ್ ಮಾಡಿ.
ಬರ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ, ಮಾಡ್ತೀನಿ. ಮನು, ಇದೆಷ್ಟಾಗುತ್ತೆ?
ಹೌದು ಮೇಡಮ್. ಮೇಡಮ್, ಅದು ಬಂದು 40,000 ಆಗುತ್ತೆ. BMR bottom mounted refrigerator.
ಹಾಂ,
ಮತ್ತೆ ವಿತ್ ನಿಮಗೆ ಡಿಜಿಟಲ್ ಡಿಸ್ಪ್ಲೇ ಬರುತ್ತೆ, ವಿತ್ ಕನ್ವರ್ಟಬಲ್.
40,000?
ಹಾಂ ಮೇಡಮ್.
ಡಿಸ್ಕೌಂಟ್ ಇಲ್ವಾ?
ಮೇಡಮ್, ಇದು ಬಂದು ನಿಮಗೆ 60,000 ಇದೆ. ಡಿಸ್ಕೌಂಟ್ ಎಲ್ಲ ಹೋಗಿ 40,000.
ಹಾಂ ಹಾಂ,
ವಿತ್ ಕ್ರೆಡಿಟ್ ಕಾರ್ಡ್ ನಿಮಗೆ 35-36ಕ್ಕೆಲ್ಲ ಸಿಗುತ್ತೆ.
Okay okay.
All ranges ಕಾಟ್ಗಳು, bed ಸಿಗುತ್ತೆ.
ಹಾಂ, ಸ್ಲೀಪು ನೀಲ್ಕಮಲ್ಲು.
ಹಾಂ ಮೇಡಮ್, ನೀಲ್ಕಮಲು 10 ಇಯರ್ ವ್ಯಾರಂಟಿ ಇರುತ್ತೆ.
ಹ್ಞೂ,
ಒಂದ್ಸರಿ ಕುಂತ್ಕೊಂಡು ನೋಡ್ಬೋದು, ತುಂಬ ಚೆನ್ನಾಗಿದೆ.
ಹಂಗಂತೀರಿ. ಅಯ್ಯೋ, ಹೈಟು ಆಗಲ್ಲ.
60,000?
ಯಾವುದು ಮೇಡಮ್?
ಎಷ್ಟಿದು?
ಮೇಡಮ್, ಇದು 20,000ಇಂದ ಸ್ಟಾರ್ಟ್ ಆಗುತ್ತೆ.
20,000. ಇದೇನು ಪ್ರೈಸು?
ಯಾವುದು ಮೇಡಮ್? ಮೇಡಮ್, ಇದು 28,000 ರೂಪಾಯಿ ಆಗುತ್ತೆ.
ಇದು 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 28. ನೆಕ್ಸ್ಟ್ ಬಜೆಟ್ ನಮ್ದು ಅದೇ.
ಹಾಂ ಮೇಡಮ್.
ಕಾಟು ಮತ್ತು ಬೆಡ್ಡು.
ಕಾಟು ಮತ್ತು ಬೆಡ್ಡಾ? ಬೆಡ್ ಅಂತೂ ಸೂಪರ್ ಆಗಿದೆ.
ಹಾಂ ಹಾಂ
ಇಲ್ಲಿ ನೋಡಿ, ನಿಮಗೆ ಇಂಚಸ್ ಬರುತ್ತಲ್ಲ ಮೇಡಮ್, ಇದು ಬಂದು ನಿಮಗೆ 9 ಇಂಚಸ್ ಬರುತ್ತೆ.
ಹಾಂ ಹಾಂ, 9 ಇಂಚಸ್ ಬೆಡ್ಡಾ?
ಹಾಂ, ಸೊ ಮಾರ್ಕೆಟ್ ಹೊರಗಡೆ ಹೋಗ್ತೀವಿ ನಿಮಗೆ, ಇಲ್ಲಾಂದ್ರೆ 35-36 ತನಕ ತಗೊಳ್ತಾರೆ.
ಹಾಂ, Okay.
All ranges washing machine. ಇದರಲ್ಲಿ ನಿಮಗೆ ಲೈಫ್ ಟೈಮ್ ವ್ಯಾರಂಟಿ ಮಿಷಿನ್ಸು ಇದೆ.
ಓ, ಡಿಫ್ರೆಂಟಾಗಿ ಬಂದಿದೆ.
Yes ma'am.
Okay, ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಮನು, ಇದೆಷ್ಟಾಗುತ್ತೆ? ಇದು 2 ಚೇರಾ?
ಮೇಡಮ್, ಇದು ಬಂದು ನಿಮಗೆ, ಹಾಂ ಮೇಡಮ್, ಮಿನಿ ಡೈನಿಂಗ್ ಟೇಬಲ್ ಥರ ಬರುತ್ತೆ ನಿಮಗೆ, ವಿತ್ ರೀಡಿಂಗು ಪ್ಲಸ್ ಫೋರಾ?
ಬೇಡ ಬೇಡ, 2 ಬೇಡ, 4 ಬೇಕು. ಹ್ಞೂ,
ಫೋರ್ ಮೇಡಮ್ ಆ ಕಡೆ ಇದೆ.
ಓಕೆ, ಬರ್ತೀನಿ ರೀ.
ಇದೆಲ್ಲ ಮೇಡಮ್ ನಿಮಗೆ ಸೆಮಿ ಆಟೋಮೆಟಿಕ್ಕು. ಅರ್ಧ ಕೆಲಸ ನಾವು ಮಾಡಬೇಕು, ಅರ್ಧ ಕೆಲಸ ಮಿಷಿನ್ ಮಾಡುತ್ತೆ.
ಹಾಂ ಹಾಂ
ವಿತ್ ಟಫನ್ ಗ್ಲಾಸ್ ಬರುತ್ತೆ.
ಹಾಂ,
ಜೊತೆಗೆ ನಿಮಗೆ ನೀರು ಬಿದ್ದರೆ ಏನಾಗಬಾರ್ದು ಅಂತೇಳಿ ನಿಮಗೆ ಫಂಕ್ಷನ್ಸ್ ಎಲ್ಲ ನಾವು ಯೂಸ್ ಮಾಡ್ಕೋಬೋದು.
ಓಕೆ. ಏನೇನೋ ಕಂಡುಹಿಡಿತಾ ಇದ್ದಾರೆ ಮನುಷ್ಯ, ಕೆಲಸ ಕಡಿಮೆ ಮಾಡ್ತಾ ಇದ್ದಾರೆ. ಅದಕ್ಕೆ ಮನುಷ್ಯ ಕೈ ನೋವು, ಕಾಲು ನೋವು.
ಇವೆಲ್ಲ ಮೇಡಮ್ ಟಾಪ್ ಲೋಡ್ ವಾಷಿಂಗ್ ಮಿಷಿನ್ಸ್ಗಳು. So front load tumbling action ಆಗುತ್ತೆ. ಇದೆಲ್ಲ ಬಂದು ನಿಮಗೆ top load, clock anti clock run ಆಗುತ್ತೆ.
Okay.
So clock anti clock run ಆಗೋದ್ರಿಂದ ನಿಮಗೆ ವಾಷಬಲ್ ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಬಟ್ ಏನಪ್ಪ ಅಂತಂದರೆ compare to front load pricing range ತುಂಬ ಕಡಿಮೆ ಇದೆ. ಇವೆಲ್ಲ ಸಿಂಗಲ್ ಡೋರ್ಸು. ಎಲ್ಲ ಬ್ರ್ಯಾಂಡಸ್ಸು ಅವೈಲೇಬಲ್ ಇದೆ. LG, Samsung, Haier, Godrej, Whirlpool, Lloyd, Voltas,
Whirlpool, Havells brand. Okay okay okay,
with ಗೀಸರ್ಗಳು ಸಿಗುತ್ತೆ.
ಅದೇ ನೋಡ್ತಾ ಇದ್ದೀನಿ.
ಸೂಪರ್.
ಇದು ತುಂಬ ಚೆನ್ನಾಗಿದೆ ನೋಡಿ.
ನಾಲ್ಕು ಚೇರ್ದು 20,000.
ಹಾಂ ಮೇಡಮ್, ಇದು ಚೆನ್ನಾಗಿದೆ ನೋಡಿ.
ಹೌದಾ?
ಮರ ಇದ್ರೆ ಕುಟ್ಟೆ ಹಿಡಿಯುತ್ತೆ, ಪ್ರಾಬ್ಲಮ್ ಬರುತ್ತೆ ಅಂತ ಹೇಳ್ಬೋದು.
ಹಾಂ,
ಇದು ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ. ಇಲ್ಲಿ ನೋಡಿ, ವಿತ್
ಓಕೆ,
ಮಾರ್ಬಲ್
ಮಾರ್ಬಲ್.
ಮಾರ್ಬಲ್ಲು. ಹಾಂ ಹಾಂ ಹಾಂ,
Cleaning ಎಲ್ಲ ನೀಟಾಗಿ.
ಹಾಂ ಮೇಡಮ್, ವಿತ್ ಫೈಬರ್ ರೀತಿ ಚೇರ್ ಬರುತ್ತೆ.
ಇದು
ಕುಂತು ನೋಡಿ ಮೇಡಮ್, ತುಂಬ ಚೆನ್ನಾಗಿದೆ.
ಓಕೆ ಓಕೆ. ಇದೆಷ್ಟಾಗುತ್ತೆ?
20,000 ಆಫರ್ ಮಾಡಿದ್ದೀವಿ
20,000. ಸದ್ಯಕ್ಕೆ ಕಾಟೊಂದು, ಡೈನಿಂಗ್ ಟೇಬಲ್ ಒಂದು ಬೇಕು ಹೇಳ್ತಾ ಇದ್ದೀನಿ ನನಗೆ ಇವಾಗ.
ನಾನು ಏನೇ ಐಟಮ್ಸ್ನ ತೊಗೊಂಡ್ರೂ ಇದೇ ಶಾಪಲ್ಲೇ ತೊಗೋತೀನಿ. ಎಲ್ಲ ಕೂಡ ಮೆಟೀರಿಯಲ್ಗಳು ತುಂಬ ಚೆನ್ನಾಗಿರುತ್ತೆ. ಎಲೆಕ್ಟ್ರಾನಿಕ್ ಐಟಮ್ಸ್ಗಳಿರ್ಬೋದು, ಸೋಫಾ ಇರ್ಬೋದು, ನಮ್ಮ ಮನೆಗೆ ಏನೇ ಒಂದು ತೊಗೊಂಡಿರೋದು ನಾನು ಇದೇ ಶಾಪಲ್ಲೇ ಶಾಪ್ ಮಾಡಿದ್ದೀನಿ. ಹಾಗಾಗಿ ನಾನು ಇತ್ತೀಚೆಗಷ್ಟೇ ಒಂದು ರೋಬೋ ತೊಗೋಬೇಕಾಗಿ ಬಂತು. ರೋಬೋ ತೊಗೊಳ್ಳೋಣ ಅಂತೇಳಿ ಕೇಳಿದಾಗ ನಮ್ಮ ಶಾಪಲ್ಲಿ ಇದೆ ಅಂಥೇಳಿ ತರಿಸ್ಕೊಟ್ರು. ತರಿಸಿ ನಾನು ಕೇಳಿದ್ದು ಒಂದು 2 ಡೇಸಲ್ಲೇ ರೋಬೋ ಸಿಕ್ತು ನನಗೆ. ನಾನು ತೊಗೊಳ್ಳೋದಕ್ಕೆ ಅಂತ ಹೋಗಿದಾಗ ಅಂಗಡಿನಲ್ಲಿ ಏನೇನು ಐಟಮ್ ಇದೆ, ಏನೇನು ಆಫರ್ಗಳಿದೆ ಅಂತೇಳಿ ವಿಡಿಯೋ ಮಾಡಿರ್ತೀನಿ ಅಷ್ಟೇ.
ಐಟಮ್ ಎಲ್ಲ ಕೊಡ್ತಾ ಇದ್ದೀರಲ್ಲ, ಎಲ್ಲ ರೀಸನೇಬಲ್ ರೇಟ್ ಇದೆಯಾ?
ಮೇಡಮ್. ಪ್ರತಿಯೊಂದು ರೀಸನಬಲ್ ಪ್ರೈಸೇ ಬಿಟ್ಟು ಆನ್ಲೈನು ಪ್ರೈಸ್ಗಿಂತನೂ ಮ್ಯಾಚಪ್ ಮಾಡಿ ಕೊಡ್ತಾ ಇದ್ದೀವಿ. ಮತ್ತು MRP ಏನು ಈಗ ಕಾಂಪಿಟೇಷನಲ್ಲಿ ಹೋಗ್ತೀವಿ ಅಂತಂದ್ರೆ ರೇಟ್ ಜಾಸ್ತಿ ಇದೆ. ಕಸ್ಟಮರ್ಸ್ ಎಲ್ಲ ಎನ್ಕ್ವೈರಿ ಮಾಡಿಬಿಟ್ಟೆ ತಗೊಳ್ಳೋದು. ಇದು ಬೆಸ್ಟ್ ಪ್ರೈಸು, ಅದಕ್ಕಿಂತ ಹೆಚ್ಚಾಗಿ ಒಳ್ಳೆ ಕ್ವಾಲಿಟಿ, ಗುಡ್ ಸರ್ವಿಸು ಮತ್ತು ಆಫರ್ಸ್ ಎಲ್ಲ ಇರುತ್ತೆ madam.
ಈಗ
For example, single door fridge ತಗೊಂಡ್ರೆ ಜೊತೆಗೆ ಒಂದು ಕೆಟಲ್ಲು, ಅದ್ರ ಜೊತೆಗೆ ಏನೇನೋ ಇನ್ನೂ ಏನೇನೋ ಗಿಫ್ಟ್ ಐಟಮ್ಗಳು ಮೇಲೆ ನೋಡೋದಲ್ಲ, ಎಲ್ಲ ಫ್ರೀ ಇರುತ್ತೆ ನಿಮಗೆ. ಡಬಲ್ ಡೋರ್ಗೆ ಒಂದು ಕೆಟಲ್ ಕೊಡ್ತೀವಿ. ವಾಷಿಂಗ್ ಮಿಷಿನ್ ಫ್ರಂಟ್ ಲೋಡ್ ತಗೊಂಡ್ರೆ ಒಂದು ಜೊತೆಗೆ ಒಂದು ಮಿಕ್ಸಿ, ಈ ಥರ ಎಲ್ಲ ಒಳ್ಳೆ ಕ್ವಾಲಿಟಿ ಮೇಡಮ್, ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್ ಪ್ರೊವೈಡ್ ಮಾಡೋದು
ಒಳ್ಳೆ ಕ್ವಾಲಿಟೀಸ್ ಗಿಫ್ಟ್ಸ್ಗಳು. ಈಗ ಕಸ್ಟಮರ್ಸ್ಗೆ ಸಡನ್ ಆಗಿ ಅಮೌಂಟ್ ಕೊಟ್ಟು ತಗೊಳಕ್ಕಾಗಲ್ಲ, ಅವ್ರು ಏನಾದರೂ EMI ಆ ಥರ ಪ್ರೊಸೀಜರ್ಸ್ ಏನಾದರೂ,
ಮೇಡಮ್. ಇಲ್ಲಿ ಬಂದು ಫೈನಾನ್ಸ್ ಆಪ್ಷನ್ ಇದೆ, ಕ್ರೆಡಿಟ್ ಕಾರ್ಡ್ ಇದೆ, ಮತ್ತು ಜೊತೆಗೆ ನಮ್ಮದೇ ಒಂದು ಸ್ಕೀಮ್ ಕಾರ್ಡ್ ಇದೆ.
ಅದೇನು ಇಂಟ್ರೆಸ್ಟ್ ಎಲ್ಲ ಜಾಸ್ತಿ ಇರೋದು ಆ ಥರ ಎಲ್ಲ?
ಆ ಥರ ಏನಿಲ್ಲ ಮೇಡಮ್. ಆ ಕಸ್ಟಮರ್ಸ್ ಬಂದು ಅಮೌಂಟ್ ಏನಾರು ಇಲ್ಲ ಫೈನಾನ್ಸ್ ಹೋಗ್ಬೇಕಾದ್ರೆ ನಿಮಗೆ ಅಮೌಂಟ್ ಎಲ್ಲ ಜಾಸ್ತಿ, ದುಡ್ಡೆಲ್ಲ ಜಾಸ್ತಿ ಆಗುತ್ತೆ. ಸೊ ನಮ್ಮದೇ ಆದಂಥ ಒಂದು ಸ್ಕೀಮ್ ಇದೆ, 1,000 ರೂಪಾಯಿ ಪರ್ಚೇಸ್ ಕಟ್ಕೊಂಡು ಹೋಗೋದು ನಿಮ್ಮದು. ಆ ಸ್ಕೀಮಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು.
ಓಕೆ, ಸೊ ಒಳ್ಳೆ ರೀತಿಯಲ್ಲಿ ಕಸ್ಟಮರ್.
ಇಷ್ಟು ಬಂದು ನಮ್ಮ ಬ್ರಾಂಚಸ್ ಬರುತ್ತೆ madam.
Mandya
Okay okay
Shri Sai.
head office, Mandya, Mysuru, Hassan, Nagamangala, Kanakapura, Maddur, Ramanagara, Malavalli, T Narasipura ಎಲ್ಲ ಇದೆ.
sir.
ಹಾಂ ಮೇಡಮ್.
ಓಕೆ.
ಸಾಯಿ ಎಲೆಕ್ಟ್ರಾನಿಕ್ಸ್ ಅವ್ರದ್ದು ಎಲ್ಲೆಲ್ಲಿ ಬ್ರಾಂಚಸ್ಗಳಿದೆ, ಏನು ರೀಸನಬಲ್ ಆಗಿ ಕೊಡ್ತಾರಾ, ಡಿಸ್ಕೌಂಟ್ ಬಿಟ್ಟು ಕೊಡ್ತಾರಾ, ಮತ್ತು ಲೋನ್ ಮಾಡಿ ತೊಗೋತೀನಿ ಅಂದ್ರೂ ಹೇಗೆ ತೊಗೊಳ್ಳೋದು ಅಂತೇಳಿ ನಮ್ಮ ಚಿಕ್ಕಮ್ಮ ಕೂಡ ಪ್ರಶ್ನೆ ಮಾಡಿ ಕೇಳ್ತಾಯಿದ್ರು. ಅವರು ಕೂಡ ರೋಬೋ ತೊಗೋಬೇಕು ಅಂತ ಇದ್ರು. ಹಾಗಾಗಿ ಅವರೇನೆ ಪ್ರಶ್ನೆ ಮಾಡಿ ಕೇಳ್ತಾಯಿದ್ರು.
ಅವರೇ ಓಪನ್ ಮಾಡ್ತಾರಂತೆ ಬಿಡಕ್ಕ. ಮಾಡಿ ಮಾಡಿ.
ಡೆಮೋಗೆ ಬರ್ತಾರಾ?
ನಮ್ಮ ಡೆಮೋಗೆ ಬರ್ತಾರೆ.
ಯಾವತ್ತು?
ನಾಳೆಗೆ ಬರ್ತಾರೆ.
ನಾಳೆನೇ ಬರ್ತಾರಾ? ಓಕೆ. Robo lava voice pro. ಹಾಂ.
ಈ ಶಾಪ್ ಬಂದು ಮೈಸೂರು ರೋಡಲ್ಲಿ Malavalli ನಲ್ಲಿ ಬರುತ್ತೆ. ಮೈಸೂರು ರೋಡು, Malavalli. ಈಗ ಆಲ್ರೆಡಿ ನಾನು ರೋಬೋ ಹೇಗೆ ಕೆಲಸ ಮಾಡ್ತಿದೆ ಅನ್ನೋದನ್ನು ವಿಡಿಯೋದಲ್ಲಿ ಮತ್ತು ಶಾರ್ಟ್ಸಲ್ಲೂ ಕೂಡ ಹಾಕಿದ್ದೀನಿ. ಹಾಗಾಗಿ ಅದ್ರ ಬಗ್ಗೆ ಮತ್ತೆ ಇಲ್ಲಿ ನಾನು ವಿಡಿಯೋದಲ್ಲಿ ಎಲ್ಲೂ ತೋರಿಸ್ತಾ ಇಲ್ಲ. ಆದರೆ ನಾನು ಈ ವಿಡಿಯೋನ ಹಾಕೋದಕ್ಕೆ ಲೇಟ್ ಆಯಿತು. ಯಾಕೆಂದರೆ ತುಂಬ ಜನ ಪ್ರೈಸು ಅದು ಇದು ಅಂತ ಕೇಳ್ತಾನೆ ಇದ್ರಿ. ಅವ್ರು ಎಲ್ರಿಗೂ ಹೇಳಬೇಕು ಅಂತೇಳಿ ನಾನು ವಿಡಿಯೋ ಮಾಡಿ ಹಾಕೋ ಅಷ್ಟರೊಳಗಡೆ ಲೇಟ್ ಆಗ್ತಾ ಇದೆ ಅಷ್ಟೇನೆ. ಯಾರೂ ಏನೂ ತಿಳ್ಕೊಬೇಡಿ. ನೀವೆಲ್ಲ ಕೇಳಿದ ಮೇಲೇ ಈ ವಿಡಿಯೋ ಹಾಕೋಣ ಅಂತೇಳಿ ಹಾಕ್ತಾ ಇದ್ದೀನಿ. ಈ ವಿಡಿಯೋ ಎಲ್ರಿಗೂ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್.
ಹಾಂ, ನಮ್ಮ ಮನೆಗೆ ರೋಬೋ ಬರ್ತಾ ಇದೆ. ರೋಬೋಗೊಂದು ಹೆಸರು ಕೊಡಿ, ಏನಾದರೂ ಒಂದು. ಏನು ಹೆಸರಿಡೋದು ರೋಬೋಗೆ ಅಂತೇಳಿ ಒಂದು ಹೆಸರು ಕೊಡಿ ರೋಬೋಗೆ. Thank you.
Sai ಎಲೆಕ್ಟ್ರಾನಿಕ್ಸಲ್ಲಿ ಏನೇ ಒಂದು ಐಟಮ್ಗಳನ್ನ ತೊಗೊಂಡ್ರೆ ಒಂದು ಗಿಫ್ಟ್ ಅಂತ ಕೊಟ್ಟೆ ಕೊಡ್ತಾರೆ. ಅದೇ ರೀತಿಯಾಗಿ ನಾವು ರೋಬೋ ತೊಗೊಂಡಿದ್ದಕ್ಕೆ ನಮಗೂ ಕೂಡ ಈ ಗಿಫ್ಟ್ ಬಂತು. ಅದರಲ್ಲಿ non stick tawa, non stick frying pan ಮತ್ತು ನಾನ್ ಸ್ಟಿಕ್ದೊಂದು ಇನ್ನೊಂದು ಫ್ರೈಯಿಂಗ್ ಕಡಾಯಿ ಕೂಡ ಬಂತು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ವೆಯ್ಟ್ ಕೂಡ ಇದೆ ಮತ್ತು ಅದಕ್ಕೆ ಮುಚ್ಚಳ ಕೂಡ ಇದೆ. ಅಂದರೆ ಎರಡು ಫ್ರೈಯಿಂಗ್ ಪ್ಯಾನ್ಗೆ ಸೇರಿಸಿ ಒಂದೇ ಮುಚ್ಚಳ ಇತ್ತು. ಮತ್ತು ನಾನ್ ಸ್ಟಿಕ್ ತವಾ ಕೂಡ ಇತ್ತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಒಂದು ಐಟಮ್ ತೊಗೊಳಕ್ಕೆ ಅಂತ ಹೋದಾಗ ಇನ್ನೊಂದು ಐಟಮು ಸಿಕ್ತು ಅಂದರೆ ತುಂಬ ಖುಷಿ ಆಗುತ್ತೆ. ನಂಗಂತೂ ಭಾಳ ಖುಷಿ ಆಯಿತು. ಹೇಗಿದ್ರು Cookingvideo ಮಾಡ್ತಿರ್ತೀನಿ, ತೊಗೋಬೇಕು ಅನ್ಕೊತಾ ಇದ್ದೆ. ಅದೇ ಗಿಫ್ಟಾಗಿ ಅವರು ಕೊಟ್ಟರು ಅಂದಾಗ ಇನ್ನೂ ಖುಷಿನೇ ಆಗೋಯ್ತು ನನಗಂತೂ. ತುಂಬಾ ಖುಷಿ ಆಯಿತು. ಮತ್ತು ಕ್ವಾಲಿಟಿ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. 2 ಡೇಸ್ ಬಿಟ್ಟು ಡೆಮೋ ಕೊಡೋದಕ್ಕೆ ಅಂತೇಳಿ ಬಂದಿದ್ದರು. ಯಾಕೆ ಅಂದರೆ ನಾವು ಓಪನ್ ಮಾಡಿ ನೋಡೋಕೆ ಹೋದಾಗ ಅಕಸ್ಮಾತ್ ಏನಾದರೂ ಡ್ಯಾಮೇಜ್ ಬಂದಿದ್ರು, ಏನೇ ಆಗಿದ್ರೂ ಅದು ನೀವೇ ಏನೋ ಮಾಡಿದ್ದೀರಾ ಅನ್ನೋದು ಬರುತ್ತೆ. ಹಾಗಾಗಿ ನಾವು ಓಪನ್ ಮಾಡಿರಲಿಲ್ಲ. ಮತ್ತು ಅವರೇ ಬಂದು ಯಾವ ರೀತಿ ಸೆಟ್ ಮಾಡಬೇಕು, ಮೊಬೈಲ್ಗೆ ಹೇಗೆ ಇನ್ಸ್ಟಾಲ್ ಮಾಡ್ಕೋಬೇಕು, ನಾವು ಮೊಬೈಲ್ಗೆ ಅವರೇ ಇನ್ಸ್ಟಾಲ್ ಮಾಡಿಕೊಡ್ತಾರೆ. ಮನೆಯಲ್ಲಿ ವೈಫೈ ಇರಬೇಕು, ಮತ್ತು UPS ಇರಬೇಕು. UPS ಅಲ್ಲೂ ಅಂದರೆ ಕರೆಂಟ್ ಹೋದಾಗ ಕೆಲಸ ಮಾಡಲ್ಲ. ಕರೆಂಟ್ UPS ಇತ್ತು ಅಂತಂದರೆ UPS ಅಲ್ಲೂ ಕೂಡ ಇದು ಕೆಲಸ ಮಾಡುತ್ತೆ. ಹಾಗಾಗಿ ಎಲ್ಲ ಪ್ರತಿಯೊಂದೂ ಹೇಗೆ ಹಾಕೋಬೇಕು, ಹೇಗೆ ಸೆಟ್ ಮಾಡಬೇಕು ಅಂತೇಳಿ ಪ್ರತಿಯೊಂದೂ ಇವರೇನೆ ಎಲ್ಲ ರೆಡಿ ಮಾಡಿ ಕೊಡ್ತಾಯಿದ್ರು. ಹೇಗೆ ಯೂಸ್ ಮಾಡ್ಕೋಬೇಕು, ಯಾವ ರೀತಿ ಯೂಸ್ ಮಾಡ್ಕೋಬೇಕು, ಯಾವ ಥರ ಇಲ್ಲಿಗೆ ನೀರನ್ನು ಹಾಕೋಬೇಕು, ಮತ್ತು ಡಸ್ಟ್ಬಿನ್ನು ಎಲ್ಲ ಕಸ ಗುಡಿಸಿದಾದ್ಮೇಲೆ ಆ ಡಸ್ಟ್ಬಿನ್ ಏನು ಬರುತ್ತೆ, ಆ ಡಸ್ಟ್ಬಿನ್ ಅದು ಕಸ ಎಲ್ಲ ಹೇಗೆ ರಿಮೂವ್ ಮಾಡಬೇಕು, ಅದರಲ್ಲೇ ಒಂದು ಬ್ರಷ್ ಇರುತ್ತೆ, ಆ ಬ್ರಷಲ್ಲಿ ಹೇಗೆ ಕ್ಲೀನ್ ಮಾಡ್ಕೋಬೇಕು, ಅದು ಪ್ರೊಸೀಜರ್ ಎಲ್ಲ ಏನೇನಿತ್ತು ಅದಷ್ಟನ್ನು ಕೂಡ ಕಂಪ್ಲೀಟಾಗಿ ಚೆನ್ನಾಗಿ ಹೇಳ್ಕೊಟ್ರು. ನನಗಂತೂ ತುಂಬಾ ಖುಷಿ ಆಯಿತು.
ಈಗ ವರ್ಕಿಂಗ್ ವುಮೆನ್ಸ್ಗಳಿಗಿರ್ಬೋದು ಅಥವಾ ಕೆಲಸ ಮಾಡೋದಕ್ಕೆ ಆಗಲ್ಲ ಅನ್ನೋರಿಗೆ ಈ ರೀತಿಯಾಗಿ ರೋಬೋ ತಗೊಂಡಾಗ ತುಂಬಾ ಯೂಸ್ಫುಲ್ ಆಗುತ್ತೆ. ಈಗ ನಾವಿರಲ್ಲ ಅಂದರೂ ಕೂಡ ನಾವು ಹೊರಗಡೆ ಹೋಗಿರ್ತೀವಿ, ಟೈಮಿಂಗ್ ಸೆಟ್ ಮಾಡಿತ್ತು ಅಂದರೆ ಅದ್ರ ಪಾಡಿಗೆ ಅದು ಬಂದು ಎಲ್ಲ ಕಡೆನೂ ಕಸ ಗುಡಿಸುತ್ತೆ. ತನ್ನ ಪಾಡಿಗೆ ತಾನೇ ಬಂದು ಚಾರ್ಜ್ ಕೂಡ ಆಗುತ್ತೆ. ಓ ನಾವಿಲ್ಲ, ಕಸ ಗುಡಿಸಿಲ್ಲ, 3-4 ದಿನ ಆಯಿತು, ಮನೆ ಎಲ್ಲ ಧೂಳಾಗಿರುತ್ತೆ, ಕಸ ಗುಡಿಸಿಲ್ಲ ಅನ್ನೋರಿಗೆ ಎಲ್ಲರಿಗೂ ಇದು ಯೂಸ್ಫುಲ್ ಆಗುತ್ತೆ. ಇದು ಯಾವುದೇ ಥರದ್ದು ಸ್ಪಾನ್ಸರ್ ಆಗಲಿ ಪ್ರಮೋಷನ್ ವಿಡಿಯೋ ಅಲ್ಲ. ನಮ್ಮ ಮನೆಗೆ ಅವಶ್ಯಕತೆ ಇತ್ತು, ನನಗೆ ಆಗ್ತಾ ಇರಲಿಲ್ಲ, ಮತ್ತು ನಮ್ಮ ಮನೆಗೆ ಬರ್ತಾ ಇದ್ದ ಸರ್ವೆಂಟ್ ಕೂಡ ಕೈ ಕೊಟ್ಟರು. ಹಾಗಾಗಿ ನಾನು ಇದನ್ನು ರೋಬೋನ ತೊಗೊಂಬಂದೆ. ತುಂಬ ಜನ ಕೇಳ್ತಾ ಇದ್ರಿ ಏನು ಪ್ರೈಸ್ ಆಗುತ್ತೆ, ಏನು ಎತ್ತ ಅಂತೇಳಿ. ಅವರೆಲ್ರಿಗೂ ಇದು ಯೂಸ್ಫುಲ್ ಆಗ್ಬೋದು ವಿಡಿಯೋ ಅಂತೇಳಿ ಈ ವಿಡಿಯೋನ ಮಾಡಿ ಹಾಕಿರ್ತೀನಿ ಅಷ್ಟೇನೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ನೋಡಿದಾದ್ಮೇಲೆ ಪ್ರೀತಿಯಿಂದ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ thank you for watching. Bye bye, take care. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ.